ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ವಿಡಿಯೋದಲ್ಲಿ ಇಷ್ಟಲಿಂಗವು ಹೇಗೆ ಕೆಲಸ ಮಾಡುವುದೆಂದು ತಿಳಿದುಕೊಳ್ಳೋಣ. ಬಸವಣ್ಣನವರು ಮತ್ತು ಬಸವಾದಿ ಪ್ರಮಥರಿಗೆ ಪೀನಿಯಲ್ ಗ್ರಂಥಿ ಮತ್ತು ಆಧ್ಯಾತ್ಮದ ಸಂಬಂಧವನ್ನು ತಿಳಿದಿದ್ದರು. ನಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಪೀನಿಯಲ್ ಗ್ರಂಥಿಯು ಮೆಲ್ಟಾನಿನ್ ಉತ್ಪತ್ತಿ ಮಾಡುವುದು. ಇದೇ ಮೆಲ್ಟಾನಿನ್ನಿಗೆ ಶರಣರು ಅಮೃತ ಎಂದು ಕರೆದರು. ಹೆಚ್ಚಿನ ಮಾತ್ರೆಯಲ್ಲಿ ಅಮೃತವು ಅಂದರೆ ಮೆಲ್ಟಾನಿನ್ ಉತ್ಪತ್ತಿ ಆದರೆ ಪ್ರತಿಯೊಬ್ಬ ಮನುಷ್ಯನು ಪರಿಪೂರ್ಣ ಸಾಧನೆಯನ್ನು ಹೊಂದುವನೆಂದು ಶರಣರು ಅರಿತಿದ್ದರು. ಇದನ್ನು ಅರಿತು ಬಸವಣ್ಣನವರು ಜಗತ್ತಿಗೆ ಇಷ್ಟಲಿಂಗವು ನೀಡಿದರು. ಇಷ್ಟಲಿಂಗ ಯೋಗದಿಂದ ಮನುಷ್ಯನು ಸರಳವಾಗಿ ಮತ್ತು ವೇಗವಾಗಿ ಪಾರಮಾರ್ಥಿಕ ಸಾಧನೆಯನ್ನು ಹೊಂದುವನು. ಬಸವಣ್ಣ ಕೊಟ್ಟ ಇಷ್ಟಲಿಂಗವು ಅನೇಕ ವಸ್ತುಗಳಿಂದ ಹಾಗೂ ಒಂದು ವಿಶೇಷ ರೀತಿಯಲ್ಲಿ ಕಂತಿಯನ್ನು ಮಾಡಲಾಗುವುದು. ಎಲಿಪ್ಸಾಯ್ಡ್ ಅಂದರೆ ಅಂಡಾಕಾರದಲ್ಲಿ ಇರುವಂತಹ ಈ ಇಷ್ಟಲಿಂಗವು ಪರಮಾತ್ಮನ ಶಕ್ತಿಯನ್ನು ಸಂಗ್ರಹ ಮಾಡುವಂಥ ಸಾಮರ್ಥ್ಯ ಹೊಂದಿರುತ್ತದೆ. ಇಷ್ಟಲಿಂಗ ಪೂಜೆ ಮಾಡುವಾಗ ಶಕ್ತಿ ಕಣಗಳು ಇಷ್ಟಲಿಂಗದಿಂದ ಹೊರಹೊಮ್ಮುವವು. ಈ ಶಕ್ತಿ ಕಣಗಳನ್ನು ಶರಣರು ಪ್ರಸಾದವೆಂದು ಕರೆದರು. ಇಷ್ಟಲಿಂಗದಿಂದ ಹೊರಹೊಮ್ಮಿದ ಪ್ರಸಾದದಿಂದ ಮನುಷ್ಯನು ಲೌಕಿಕತೆಯಿಂದ ಪಾರಮಾರ್ಥಿಕ ಸ್ಥಿತಿ ಹೊಂದುವನು. ಸಾಮಾನ್ಯರು ಅಸಾಮಾನ್ಯರಾಗುವರು, ಮನುಷ್ಯರು ಶರಣರಾಗುವರು ಹಾಗೂ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಪರಿಪೂರ್ಣತೆಯನ್ನು ಹೊಂದುವವರು. ಈ ಸರಳ ಹಾಗೂ ಸಾಮಾನ್ಯ ಉಪಾಯದಿಂದ ಮೂರನೇ ಕಣ್ಣು ಜಾಗೃತಗೊಳ್ಳುವುದು. ಇಷ್ಟಲಿಂಗ ಯೋಗ ಮಾಡುವಾಗ ಹೊರಹೊಮ್ಮಿದ ಫೋಟೋ ಎಲೆಕ್ಟ್ರಿಕ್ ಸ್ಟಿಮ್ಯುಲೇಷನ್ಸ್ನನ್ನು ಶರಣರು ಮಹಾಪ್ರಸಾದವೆಂದು ಕರೆದರು. ಇಷ್ಟಲಿಂಗ ಯೋಗ ಸಮಯದಲ್ಲಿ ರೆಟಿನಾಗೆ ತಲುಪಿದ ಪರಮಾತ್ಮನ ಪ್ರಸಾದವು ಹೈಪೋಥಾಲಮಸ್ನಲ್ಲಿರುವ ಸೂಪ್ರಾ ಚಿಯಾಸ್ಮೆಟಿಕ್ ನ್ಯೂಕ್ಲಿಯಸ್ ಅಂದರೆ SCN ಸೆಂಟರಿಗೆ ಹೈಪೋಥಾಲಮಿಕ್ ಟ್ರ್ಯಾಕ್ಟ್ನಿಂದ ತಲುಪುವವು. ಈ ನ್ಯೂರಲ್ ಎನರ್ಜಿಯು ಸೂಪ್ರಾಚಯಾಸ್ಮೆಟಿಕ್ ನ್ಯೂಕ್ಲಿಯಸ್ನಿಂದ ನಮ್ಮ ಬೆನ್ಹುರಿಗೆ ತಲುಪುವುದು. ಬೆನ್ಹುರಿಗೆ ತಲುಪಿದ ಶಕ್ತಿ ಕಣಗಳು ಪೀನಿಯಲ್ ಸಿಂಪಥೆಟಿಕ್ ನರ್ವ್ ಮುಖಾಂತರ ಸುಪೀರಿಯರ್ ಸರ್ವಿಕಲ್ ಗ್ಯಾಂಗ್ಲಿಯನ್ ತಲುಪುವವು. ಇವೇ ಶಕ್ತಿ ಕಣಗಳು ಸುಪೀರಿಯರ್ ಸರ್ವಿಕಲ್ ಗ್ಯಾಂಗ್ಲಿಯನ್ದಿಂದ ಪೀನಿಯಲ್ ಗ್ರಂಥಿಯನ್ನು ತಲುಪುವವು. ಅಂದರೆ ಶರಣರ ಭಾಷೆಯಲ್ಲಿ ಅಮೃತದ ಕೊಡವನ್ನು ಮುಟ್ಟುವವು.
ಶಕ್ತಿ ಕಣಗಳು ತಲುಪಿದ ಮೇಲೆ ಈ ಪೀನಿಯಲ್ ಗ್ರಂಥಿಯು ಉತ್ತೇಜಗೊಳ್ಳುತ್ತದೆ. ಇದೇ ಪೀನಿಯಲ್ ಗ್ರಂಥಿಯನ್ನು ಪಾಟ್ ಆಫ್ ಆಂಬ್ರೋಸ್ ಎಂದು ಕರೆಯುತ್ತಾರೆ. ಇದನ್ನು ಶರಣರು ಅಮೃತದ ಗಡಿಗೆ ಎಂದು ಕರೆದರು. ಪೀನಿಯಲ್ ಗ್ರಂಥಿಯು ಉತ್ತೇಜಗೊಂಡಾಗ ಮೆಲಟಾನಿನ್ ಮತ್ತು ಸೆರಟಾನಿನ್ ಎಂಬ ಎರಡು ಹಾರ್ಮೋನ್ ದ್ರವ್ಯವನ್ನು ಉತ್ಪಾದಿಸುತ್ತದೆ. ಇಷ್ಟಲಿಂಗ ಯೋಗದಿಂದ ಪೀನಿಯಲ್ ಗ್ರಂಥಿಯಲ್ಲಿ ಉತ್ಪತ್ತಿಯಾದ ಮೆಲಟಾನಿನ್ ಮತ್ತು ಸೆರಟಾನಿನ್ ಹಾರ್ಮೋನ್ ಅಂದರೆ ರಸಾಯನ ದ್ರವ್ಯಗಳನ್ನು ಶರಣರು ಪಾದೋದಕ ಎಂದು ಕರೆದರು. ಇಷ್ಟಲಿಂಗದಿಂದ ಬಂದ ಪ್ರಸಾದ ಮತ್ತು ಪಾದೋದಕದಿಂದ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಮನುಷ್ಯನು ಪರಿವರ್ತನೆ ಹೊಂದುತ್ತಾನೆ.